ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗಣ್ಯಾದಿ ಗಣ್ಯರಿಗೂ ವೇದಿಕೆ ಮುಂಭಾಗದಲ್ಲಿ ಕೂತಿರೋ ಎಲ್ರು ಎಲ್ರಿಗೂ ಹಾಗೆ ನಮ್ಮೆಲ್ಲರ ನೆಚ್ಚಿನ ಕರುನಾಡ ಅಧಿಪತಿ ಚಾಲೆಂಜಿಂಗ್ ಸ್ಟಾರ್ ಒನ್ ಅನ್ ಓನ್ಲಿ ಡಿ ಬಾಸ್ ರವರಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತೊಮ್ಮೆ ಹೇಳ್ತಾ ಇಲ್ಲಿ ಇಷ್ಟು ಜನ ಸೇರಿದ್ದೀವಿ ನಾವೆಲ್ಲರೂ ಸೇರಿದ್ದೀವಿ ಇವತ್ತು ಇಷ್ಟು ಜನ ಪರ್ಫಾರ್ಮ್ ಮಾಡಿದ್ರು ಎಲ್ಲರೂ ಪರ್ಫಾರ್ಮ್ ಮಾಡಿದ್ರು ಅಂದರೆ ನಾವು ಅವ್ರ ಮೇಲೆ ಇಟ್ಟಿರೋ ಪ್ರೀತಿಗಿಂತ ಅವರು ನಮ್ಮೆಲ್ಲರ ಮೇಲೆ ಇಟ್ಟಿರೋ ಪ್ರೀತಿ ಜಾಸ್ತಿ ಅದಕ್ಕೆ ಇಷ್ಟು ಜನ ನಾವೆಲ್ಲ ಸೇರಿದ್ದೀವಿ ಈ ಪ್ರೀತಿ ಇದೇ ರೀತಿ ಶಾಶ್ವತವಾಗಿರಲಿ ಭಾಳ ಮಾತಾಡಬೇಕು ಅಂತ ಬಂದಿದ್ದೆ ಕೆಲವು ವಿಷಯಗಳು ಇರಪ್ಪ ಇರಪ್ಪ ಒಂದೇ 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 ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಮಾತಾಡ್ಬಿಡ್ತೀನಿ ಒಂದೇ ನಿಮಿಷ ಇದು ಯಾವುದೋ ಕಾಂಟ್ರವರ್ಸಿಗಲ್ಲ ಈ ಒಂದು ವೇದಿಕೆ ಸೂಕ್ತ ಅಂತ ನಾನು ಇಲ್ಲಿ ಹೇಳ್ತಿದ್ದೀನಿ ಕಾಂಟ್ರವರ್ಸಿನೂ ಅಲ್ಲ ಯಾವುದು ಯಾರನ್ನೂ ಟಾಂಟ್ ಮಾಡ್ತಿಲ್ಲ ಬಸ್ ಅವರು ಫಸ್ಟ್ ಸಿನಿಮಾದಿಂದ ಹಿಡ್ದು ನೀವೆಲ್ಲ ಗಮನಿಸಿ ಅವ್ರನ್ನ ಪ್ರತಿಯೊಂದು ಸಿನಿಮಾದಲ್ಲೂ ಡೈಲಾಗಲ್ಲಾಗಲಿ ಅಥವಾ ಸಾಂಗಲ್ಲಾಗಲಿ ಅವರು ಮುಂದೆ ಏನು ಮಾಡ್ತೀನಿ ಅಂತ ಅನ್ನೋ ಒಂದು ಒಂದು ಸೂಚನೆ ಚಿಕ್ಕದಾಗ ಒಂದು ಕೊಟ್ಟಿರ್ತಾರೆ ಸುಳಿವು ಕೊಟ್ಟಿರ್ತಾರೆ ಫಸ್ಟ್ ಅವರು ಸಿನಿಮಾ ಮೆಜೆಸ್ಟಿಕ್ ಸಿನಿಮಾದಲ್ಲಿ ನಾನೇ ನಾನೇ ರಾಜಾದಿರಾಜ ಎಂದೆಂದಿಗೂ ಅಂದರು ಅದೇ ಥರ ರಾಜಾದಿ ರಾಜನಾಗಿ ಇಪ್ಪತ್ತೈದು ವರ್ಷ ಯಶಸ್ವಿಯಾಗಿ ಪೂರೈಸಿದ್ದಾರೆ ಎರಡನೇದು ನವಗ್ರಹ ಸಿನಿಮಾ ರಾಜ ಆಗಬೇಕು ಅಂದ್ರೆ ರಾಜ್ಯನಾಗ ಗೆಲ್ಲೋ ಇರಬೇಕು ಯುದ್ಧ ಮಾಡೋಕ್ಕೆ ಅಂತ ನಿಂತ ಮೇಲೆ ಸೈನಿಕರು ಲೆಕ್ಕ ಆಗಬಾರ್ದು ಅಂದಿರ್ತಾರೆ ಅದೇ ಥರ ಎಷ್ಟೇ ಸೈನಿಕರು ಅವ್ರ ವಿರುದ್ಧವಾಗಿ ನಿಂತು ಏನೇನೇ ಅವ್ರ ಬಗ್ಗೆ ಕಾಂಟ್ರವರ್ಸಿ ಮಾಡಿದ್ರು ಈ ರಾಜ್ಯ ರಾಜ್ಯದಲ್ಲಿರೋ ಎಲ್ಲ ಹೃದಯಗಳನ್ನ ಗೆದ್ಕೊಂಡ್ ಬಂದಿದ್ದಾರೆ ಅದು ಇಪ್ಪತ್ತೈದು ವರ್ಷ ಯಶಸ್ವಿಯಾಗಿ ಪೂರೈಸಿದ್ದಾರೆ ಇನ್ನೊಂದು ಸಿನಿಮಾ ಯಜಮಾನ ಸಿನಿಮಾದಲ್ಲಿ ಹೇ ಕ್ಯಾಡ್ಬರೀಸ್ ಆನೆ ನಡೆದಿದೆ ದಾರಿ ತಾಕತ್ತಿದ್ರೆ ಕಟ್ಟಾಕು ಅಂದಿರ್ತಾರೆ ಅದೇ ಥರ ಆನೆ ಹೆಂಗೆ ಕಲ್ಲು ಮುಳ್ಳು ಯಾವುದೇ ಗಿಡ ಎಲ್ಲನೂ ನುಗ್ಕೊಂಡು ಅದ್ರ ದಾರಿ ಹೆಂಗೆ ನೋಡ್ಕೊಂಡು ಬರ್ತಾ ಇರುತ್ತೋ ಅದೇ ಥರ ಮುಂದೆ ನುಗ್ಕೊಂಡು ನುಕ್ಕೊಂಡು ಬಂದರು ಆನೆನೇ ನೋಡಿದ ತಾನೆ ಆನೆ ಮುಂದೆ ಹೋಗ್ತಿದ್ರೆ ಹಿಂದೆ ಬಾಲ ಹಿಂಗೆ ಅಲ್ಲಾಡ್ತಾ ಇರುತ್ತೆ ಏನು ಅಂದರೆ ಐ ಡೋಂಟ್ ಕೇರ್ ಅಂದರೆ ಯಾರನ್ನೂ ಕೇರ್ ಮಾಡಿದೆ ಅದಕ್ಕೆ ಹೇಳಿದ್ದು ಕಾಂಟ್ರವರ್ಸಿ ಎಲ್ಲ ಟಾಂಟ್ ಮಾಡ್ತಿಲ್ಲ ಬಸ್ ಐ ಡೋಂಟ್ ಕೇರ್ ಅಂತ ಮುಂದೆ ಬರ್ತಾನೆ ಇರ್ತೀರ ಆ್ಯಂಡ್ ಕಾಟೆರ ಸಿನಿಮಾದಲ್ಲಿ ಒಂದು ಬಂದೂಕ ಅಲ್ಲ ನೂರು ಪಿರಂಗಿನೇ ಅಡ್ಡ ಬಂದರು ನನ್ನನ್ನು ತಡೆದು ನಿಲ್ಸೋಕ್ಕಾಗಕ್ಕಿಲ್ಲ ಅಂತ ಏನಕ್ಕೆ ಅಂದರೆ ಇನ್ನು ಮುಂದೆ ಯಾರೂ ತಡ್ ನಿಲ್ಸೋಕ್ಕಾಗಲ್ಲ ಅವ್ರನ್ನ ಇದು ಓಪನ್ ಆಗಿ ಹೇಳ್ತೀನಿ ಯಾಕಂದರೆ ಅವ್ರು ಲೈನ್ ಅಪ್ಪಲ್ಲಾಗಲಿ ಈ ಒಂದು ಇಪ್ಪತ್ತೈದು ವರ್ಷ ಪೂರೈಸಿದ್ದಾರೆ ಸೊ ಡಿ ಫಿಫ್ಟಿ ನೈನ್ವರೆಗೂ ಆಯಿತು ಆದಷ್ಟು ಬೇಗ ನಿಮ್ಮ ಎಲ್ಲ ಸೆಲೆಬ್ರಿಟೀಸ್ ಆಗಿ ನಾನು ಕೇಳ್ಕೊತಾ ಇದ್ದೀನಿ అదే నిమ్మ డి హండ్రెడ్ సినిమా భగవంత ని అష్ట శక్తి కొడలి ని ఆయుస్ ఆరోగ్య కొడలి అంత కేకొంతి ఎల్గూ ధన్యవాదాలు జై కర్నాటక ధన్యవాదాలు థ్యాంక్ యూ